Hi, welcome back to my YouTube channel. ಇದು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿದೆ. ಇದು ಹಿಂದಿನ ದಿನ ನನ್ನ ಮಗ ನನ್ನ ತಂಗಿ ಮಗಳಿಗೆ ಮೆಹಂದಿ ಹಾಕೊಡ್ತಾ ಇದ್ದ. ಶ್ರೀಮಂತದ ಫಂಕ್ಷನ್ಗೆ ಪ್ರಿಪೇರ್ ಆಗ್ತಾ ಇದ್ದಿದ್ದು. ನೋಡಿ, ಇದು ಹೋಟೆಲ್ ಕಲ್ಯಾಣಲ್ಲಿ ಶ್ರೀಮಂತ ನಡೆದಿದ್ದು. ನಾವು ಹುಡುಗನ ಕಡೆಯವರಲ್ವ, ಗಂಡನ ಮನೆ ಕಡೆಯವರು, ಹಾಗಾಗಿ ನಾವೇ ತಟ್ಟೆ ಸಾಮಾನೆಲ್ಲ ಜೋಡಿಸ್ಬೇಕು. ಹಣ್ಣು ಹಂಪಲ ಏನೇನು ಬೇಕು ಅದೆಲ್ಲ ನಾವು ಕೊಡಬೇಕಾಗಿರೋದು ನಮ್ಮ ಕಡೆ. ಹಾಗಾಗಿ ಎಲ್ಲ ನಾವು ಜೋಡಿಸಿ ರೆಡಿ ಮಾಡ್ತಾಯಿದ್ವಿ. ಇಲ್ಲೆಲ್ಲ ನಾವು ನಮ್ಮ ಫ್ಯಾಮಿಲಿ ಹರಟೆ ಹೊಡಿತಾಯಿದ್ವಿ ನೋಡಿ. ಇನ್ನೂ ಟೈಮ್ ಆಗಿರಲಿಲ್ಲ ಅವಳನ್ನ ಕೂರ್ಸೋಕ್ಕೆ, ಹಾಗಾಗಿ ಅವಳು ಅಲ್ಲಿ ನಿಂತ್ಕೊಂಡಿದ್ಲು, ಹುಡುಗಿನೂ ಕೂಡ. ನಾವು ಎಲ್ಲರೂ ಇಲ್ಲಿ ಜೋಡಿಸಿ ಮಾಡಿ ಕೂತ್ ಕೂತ್ಕೊಂಡ್ವಿ ನಾವು ಈ ಕಡೆ ಬಂದು. ನೋಡಿ, ಈ ಥರ ಎಲ್ಲ ನೋಡಿ ಜೋಡಿಸಿರೋದು ನಾವೇ. ಇದನ್ನೆಲ್ಲ ಡೆಕೋರೇಷನ್ ಮಾಡಿ ಜೋಡಿಸಿ ನಂತರ ನಾವು ಯಾವುದ್ಯಾವ್ದು ಸರಿಗಿದೆಯಾ ಏನು ಅಂತ ಅವರೆಲ್ಲ ನೋಡ್ತಾಯಿದ್ರು. ನಮ್ಮ ತಮ್ಮನ ಹೆಂಡ್ತಿ ಮನೆ ಕಡೆಯವರೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನನ್ನ ತಮ್ಮನ ಹೆಂಡ್ತಿ ಇವಳಿಗೆ ಶ್ರೀಮಂತದ ಫಂಕ್ಷನ್ ನಡೀತಾ ಇರೋದು. ಡೆಕೋರೇಷನ್ ಚೆನ್ನಾಗಿತ್ತು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಚೆನ್ನಾಗಿತ್ತು ಇಲ್ಲ ಅಂತ. ಅಲ್ಲಿಂದ ನಮ್ಮ ಫ್ಯಾಮಿಲಿ ನೋಡಿ, ನಮ್ಮ ದೊಡ್ಡ ಸೋದರ ಮಾವ, ನಮ್ಮಮ್ಮನ ಅಣ್ಣ ಇವರು, ಅಣ್ಣನ ಹೆಂಡ್ತಿ, ಅಣ್ಣನ ಮಗಳು, ನಮ್ಮ ಅತ್ತೆ ಆಯ್ ಮಾಡ್ತಾಯಿದ್ದಾರೆ, ನನ್ನ ತಂಗಿ, ಮತ್ತು ನಮ್ಮಮ್ಮ, ನಮ್ಮಮ್ಮನ ತಂಗಿ ಇವರು, ಅವ್ರ ಚಿಕ್ಕ ತಮ್ಮನ ಮಗ, ನನ್ನ ತಂಗಿ ಮಗಳು, ನಮ್ಮ ಸೋದರ ಮಾವನ ಮ ಮೊಮ್ಮಗಳು, ಮೊಮ್ಮಗ, ನನ್ನ ಮಗ, ಮತ್ತು ಇವನು ಇಲ್ಲಿದ್ದಾನಲ್ಲ ಅವನ ಮಗಳು, ಹೆಂಡ್ತಿ, ಅಜ್ಜಿ ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ. ನನ್ನ ತಂಗಿ ಏನೋ ನಮ್ಮ ಅತ್ತೆ ಮಾವನ ಹತ್ರ ಏನೋ ಹೇಳ್ತಾ ಇದ್ದಾಳೆ. ನಮ್ಮ ಚಿಕ್ಕಮ್ಮಂದಿರಿಬ್ಬರು ಶಾಸ್ತ್ರ ಮಾಡೋಕ್ಕೆ ಶುರು ಮಾಡೋದು ನಮ್ಮನ್ನೂ ಕೂಗಿದ್ರು, ಬನ್ನಿ ಶಾಸ್ತ್ರ ಮಾಡೋಕ್ಕೆ ಅಂತ. ನಾವು ಐದು ಜನ ಫಸ್ಟ್ ಶಾಸ್ತ್ರ ಮಾಡಿ ಮುಗಿಸಿದ್ರೆ ಆಮೇಲೆ ಹುಡುಗಿ ಮನೆಯವ್ರು ಮಾಡ್ಕೋತೀವಿ ಅಂತ ಹೇಳಿದ್ರು. ಹಂಗಾಗಿ ನಾವು ಐದು ಜನ ಮಾಡಿ ಮುಗ್ಸೋಣ ಅಂದ್ಬಿಟ್ಟು ಬಂದ್ವಿ. ನಮ್ಮ ಎರಡನೇ ಚಿಕ್ಕಮ್ಮ ಮಾಡಿ ಶಾಸ್ತ್ರ ಮಾಡಿ ತಟ್ಟೆಗಳನ್ನ ಮುಡಿಸ್ತಾ ಇದ್ದಾರೆ. ಆಮೇಲೆ ನಮ್ಮ ಚಿಕ್ಕಮ್ಮ ಅವರೇ, ಅವ್ರ ಸೊಸೆನೇ ಇವರು, ಇವರು ಕೂಡ ಶಾಸ್ತ್ರ ಮಾಡಿ ತಟ್ಟೆ ಮುಡಿಸಿದ್ರು. ಆಮೇಲೆ ನಾನು ನಾನು ಶಾಸ್ತ್ರ ಮಾಡಿಬಿಟ್ಟು ನಾನು ಒಂದು ತಟ್ಟೆ ಮುಡಿಸಿ ಬಂದೆ. ನನ್ನ ತಂಗಿ ನನ್ನ ತಂಗಿ ಆದ ನಂತರ ನಮ್ಮ ಸೋದರ ಮಾವನ ಮಗಳು ಅವಳು, ಅವಳಾದ ನಂತರ ಅವರು ಚಿಕ್ಕಪ್ಪನ ಮಗಳು ಸೊಸೆ, ಚಿಕ್ಕಪ್ಪನ ಸೊಸೆ ಅವಳು ಮಾಡಿದ್ಲು. ಹಂಗಾಗಿ ನಾವು ಐದು ಜನ ಮುಗಿಸಿ ಶಾಸ್ತ್ರನ ಬಂದ್ವಿ. ನೋಡಿ, ಇದು ನಮ್ಮ ತಮ್ಮನ ಹೆಂಡ್ತಿ ಮನೆ ಕ ಅಂದ್ರೆ ಅವ್ರ ಕಡೆ ಮಾಡ್ತಾ ಇರೋದು. ಅವ್ರ ಕಡೆ ಇದು ಸಮ್ ಕಂಪಲ್ಸರಿ ಎಂಗೇಜ್ಮೆಂಟಿಂದ ನೋಡ್ತಾನೆ ಇದ್ದೀವಿ. ಅದೇನೋ ಅವ್ರ ಶಾಸ್ತ್ರದ ಬಟ್ಟೆ ಅದು, ಆ ಬಟ್ಟೆ ಹಾಕಿ ಹುಡುಗ ಹುಡುಗಿ ಇಬ್ಬರನ್ನೂ ಕೂರಿಸ್ಬಿಡ್ತಾರೆ. ಅವ್ರ ಸಂಬಂಧಿಕರು ತುಂಬ್ತಾರೆ ತುಂಬ್ತಾರೆ ಮಡ್ಲಕ್ಕಿ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಎಷ್ಟು ಫ್ರೂಟ್ಸ್ಗಳು, ಎಷ್ಟು ಫ್ರೂಟ್ಸ್ಗಳಿದೆ ಅಷ್ಟು, ಮತ್ತು ಬಳೆ, ಅರಿಶಿನ, ಕುಂಕುಮ. ನನ್ನ ನನ್ನ ತಮ್ಮನಿಗೆ ನಮ್ಮ ಕಡೆ ಶ್ರೀಮಂತದಲ್ಲಿ ಹುಡುಗರನ್ನ ಕೂರಿಸಲ್ಲ, ಹುಡುಗಿ ಮಾತ್ರ ಕೂರಿಸಿ ಮಾಡೋದು. ಆದರೆ ಇವ್ರ ಜೊತೆಯಲ್ಲೇ ಹುಡುಗ ಹುಡುಗಿ ಯಾವಾಗಲೂ ಕೂರಿಸೇ ಕೂರಿಸ್ತಾರೆ. ಮತ್ತು ನನ್ನ ತಮ್ಮನಿಗೂ ಅಷ್ಟೇ, ಎಷ್ಟು ಅವ್ನು ಹಿಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ತುಂಬ್ತಾನೇ ಇದ್ದಾರೆ. ಅವನಿಗೂ ಕೂಡ ಬಟ್ಟೆ ಕೊಟ್ಟರು, ನಮ್ಮ ಕಡೆ ಕೊಡಲ್ಲ ಅವರು. ಅವನಿಗೂ ಬಟ್ಟೆ ಕೊಟ್ಟು ಹಣ್ಣು ಹಂಪಲ ಅದು ಇದು ಅಂತೆಲ್ಲ ತುಂಬ ತುಂಬಿದ್ರು. ಅವ್ನು ಹಿಡ್ಕೊಳಕ್ಕೆ ಆಗ್ತಾನೇ ಇಲ್ಲ. ಆಮೇಲೆ ನಾವು ಅದನ್ನು ತೆಗೆದು ತೆಗೆದು ಒಂದು ಕಡೆ ಇಟ್ಕೊಂಡ್ವಿ. ಅಂದರೆ ಅವ್ರ ರಿಲೇಷನ್ ಫುಲ್ಲು, ಅವ್ರ ಚಿಕ್ಕಮ್ಮ, ದೊಡ್ಡಮ್ಮ, ಅವ್ರ ಅಪ್ಪನ ಕಡೆಯವರು, ಅವ್ರ ಅಮ್ಮನ ಕಡೆಯವರು ಎಲ್ಲರೂ ಕೂಡ ಹಿಂಗೆ ತುಂಬ್ತಾರಂತೆ ಅವ್ರ ಮನೆ ಕಡೆ. ನಮ್ಮ ಕಡೆ ಆ ಥರ ಏನೂ ಇಲ್ಲ. ನಾವು ಶಾಸ್ತ್ರ ಮಾಡಿ ನಮ್ಮ ಕೈಲಿ ಏನಾಗುತ್ತೋ ಅದು ಗಿಫ್ಟ್ ಅಂತ ದುಡ್ಡು ಅಥವಾ ಸೀರೆ ಇನ್ನೇನಾದರೂ ಅಂತ ಕೊಡ್ತೀವಿ ಅಷ್ಟು ಬಿಟ್ಟರೆ ಈ ಥರ ಎಲ್ಲ ನಾವಿಲ್ಲ. ಇವರು ಮನೆ ಕಡೆ ಹಣ್ಣುಗಳು ತುಂಬ, ಒಂದು ನಾಲ್ಕೈದು ಥರ ಹಣ್ಣು, ಬೆಲ್ಲ, ಡ್ರೈ ಫ್ರೂಟ್ಸು, ಅಕ್ಕಿ ಎಲ್ಲ ಕೊಟ್ಟು ಮಡ್ಲಿಗೆ ಹಾಕಿ ಅವಳಿಗೆ ಶಾಸ್ತ್ರ ಮಾಡಿ ಹೋಗ್ತಾರೆ. ಒಂಥರ ತುಂಬ ಚೆನ್ನಾಗಿತ್ತು ಅದು ಶ್ರೀಮಂತ ಶಾಸ್ತ್ರ. ನಾನು ನೋಡಿರೋ ಹಾಗೆ ಯಾವುದೇ ಇದಾದರೂ ಮಡ್ಲು ತುಂಬಿರೋದೆಲ್ಲ ಹುಡುಗಿ ಮನೆ ಕಡೆಯವ್ರಿಗೆ ಅಂತ ಕೇಳ್ಪಟ್ಟಿದ್ದೀನಿ, ನೋಡೂ ಇದ್ದೀನಿ, ಗೊತ್ತೂ ಇದೆ. ಆದರೆ ಇವು ನಮ್ಮ ತಮ್ಮನ ಹೆಂಡ್ತಿ ಮನೆ ಕಡೆಯವ್ರದ್ದು ಆ ಥರ ಅಲ್ಲ. ಏನೇ ತುಂಬಿಸಿದ್ರು ಆ ಮಡ್ಲಕ್ಕಿ ಹುಡುಗ ಹುಡುಗಿದೆಲ್ಲ ಇವ್ರ ಅತ್ತೆ ಮನೆ ಕಡೆಯವ್ರಿಗೆ ಕೊಟ್ಬಿಟ್ಟು ಹೋಗ್ತಾರೆ. ಅಂದರೆ ನನ್ನ ತಮ್ಮನ ಮನೆಗೇ ಕೊಟ್ಬಿಟ್ಟು ಹೋಗ್ತಾರೆ, ಅಂದರೆ ಗಂಡನ ಮನೆಗೆ. ಹುರ್ಗಡ್ಲೆನೇ ಒಂದು ನಾಲ್ಕೈದು ಕೆ ಜಿ ಆಗಿತ್ತು ಅನಿಸುತ್ತೆ, ಅಷ್ಟು ಕೊಟ್ಟಿದ್ದರು. ತುಂಬ ಹಣ್ಣುಗಳು, ಡ್ರೈ ಫ್ರೂಟ್ಸು ಅಷ್ಟೇ ಒಂದು ಐದಾರು ಕೆ ಜಿ ಡ್ರೈ ಫ್ರೂಟ್ಸ್ ಇತ್ತು. ತುಂಬಾ ಜೋರಾಗಿ ತುಂಬಿದ್ರು ಅವ್ರ ಮಡ್ಲಕ್ಕಿನ. ಮತ್ತು ಇವರು ಅವ್ರ ದೊಡ್ಡಮ್ಮ, ನನ್ನ ತಮ್ಮನ ಹೆಂಡ್ತಿ ಅವ್ರ ದೊಡ್ಡಮ್ಮ, ಅವರು ಅಷ್ಟೇ. ಎಲ್ಲರೂ ಒಬ್ಬರು ಅಂದರೆ ಮನೇಲಿ ದೊಡ್ಡವ್ರು ಯಾರು ಬರ್ತಾರೆ, ಹಿಂದೆ ಸೊಸೆಯಂದಿರೆಲ್ಲ ಬಂದು ಏನೇನು ಹೆಲ್ಪ್ ಮಾಡಬೇಕೋ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಅವ್ರು ತುಂಬ ಚೆನ್ನಾಗಿದೆ ಬಾಂಡಿಂಗು. ನಾನು ಈ ಥರ ನೋಡೇ ಇಲ್ಲ. ಯಾಕಂದರೆ ಇವ್ರದ್ದು ನಮ್ಮ ತಮ್ಮಂದು ಲವ್ ಮ್ಯಾರೇಜ್, ಹಾಗಾಗಿ ಅವ್ರ ಶಾಸ್ತ್ರನೇ ಸಂಪ್ರದಾಯನೇ ಬೇರೆ, ನಮ್ಮದೇ ಶಾಸ್ತ್ರ ಬೇರೆ. ಹಾಗಾಗಿ ಇವ್ರದ್ದು ತುಂಬಾ ನಮಗೆ ಇಷ್ಟ ಆಯಿತು. ಅಲ್ಲಿಂದ ಊಟಕ್ಕೆ ತುಂಬ ಚೆನ್ನಾಗಿ ಮಾಡಿಸಿದ್ರು ಅದು ಕೂಡ.
ಸಬ್ಬಕ್ಕಿ ಪಾಯಸ, ಕಾಯಿ ಹೋಳಿಗೆ, ತರಕಾರಿ ಪಲ್ಯ, ಸ್ವೀಟ್ ಕಾರ್ನ್ ಕೋಸಂಬರಿ, ಗೋಬಿ, ಕಟ್ಲೆಟು, ಮತ್ತು ಕಾಳು ಸೊಪ್ಪಿನ ಪಲ್ಯ, ಅಕ್ಕಿ ರೊಟ್ಟಿ ಎಣ್ಗಾಯಿ, ವೆಜಿಟೇಬಲ್ ಪಲಾವ್, ನುಗ್ಗೆಕಾಯಿ ಸಾಂಬಾರು, ಅನ್ನ, ರಸಮ್ಮು, ಮೊಸರು ಅನ್ನ, ಇದಿಷ್ಟು ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಫಂಕ್ಷನ್ ಹಾಲು ಕೂಡ ತುಂಬ ಚೆನ್ನಾಗಿತ್ತು. ಡೈನಿಂಗ್ ಹಾಲು ಮತ್ತು ಹೊರ್ಗಡೆ ಪಾರ್ಕಿಂಗು ತುಂಬಾ ಚೆನ್ನಾಗಿದೆ. ಹೋಟೆಲ್ ಕಲ್ಯಾಣ್ ಅಂತ ಒಂಟಿಕೊಪ್ಪಲಲ್ಲಿದೆ, ತುಂಬ ಚೆನ್ನಾಗಿದೆ. ಯಾರಾದರೂ ಚಿಕ್ಕ ಪುಟ್ಟ ಫಂಕ್ಷನ್ ಮಾಡಬೇಕು, ಎಂಗೇಜ್ಮೆಂಟು ಮತ್ತು ಒಂದು ನಾಮಕರಣ ಈ ಥರ ಮಾಡೋರಿದ್ದರೆ ಆರಾಮಾಗಿ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಹೊರ್ಗಡೆನೂ ಅಷ್ಟೇ ವಿಶಾಲವಾಗಿದೆ, ಕೂತ್ಕೊಳ್ಳೋಕ್ಕೆ, ಫೋಟೋ ತಗೊಳ್ಳೋಕ್ಕೆ ಎಲ್ಲ ತುಂಬ ಚೆನ್ನಾಗಿದೆ. ನಮ್ಮದೆಲ್ಲ ಊಟ ಮುಗಿಸಿ ನಮ್ಮ ನಾದಿನಿನ ಅವ್ರ ತವ್ರ ಮನೆಗೆ ಕಳಿಸಿ ನಾವು ಬಂದ್ವಿ. ಇದು ಶುಕ್ರವಾರದ ಬೆಳಗ್ಗೆ ಕೋಗಿಲೆ ಕೂಗ್ತಾ ಇತ್ತು, ಹಾಗಾಗಿ ಅದು ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ನಾನು ಊರಿಗೆ ಹೊರಡಬೇಕಾಗಿತ್ತು. ನೋಡಿ ಬಂದೆ ಮೈಸೂರು ಸ ಸಬರ್ ಹತ್ರ. ಏನು ರಶ್ ಅಂದರೆ ರಶ್ಶು ಅಪ್ಪಾ. ಆ ಕಡೆಯೂ ಕೌಂಟ್ರಲ್ಲಿ ಕ ಟಿಕೆಟ್ ಕೊಡ್ತಾ ಇದ್ದಾರೆ, ಈ ಕಡೆಯೂ ಕೊಡ್ತಾ ಇದ್ದಾರೆ. ಅಂದರೂ ತುಂಬ ರಶ್ ಇತ್ತು. ಅಂತೂ ಇಂತೂ ನನಗೂ ಐದನೇ ಬಸ್ಸು ಸಿಕ್ತು. ಅಲ್ಲಿಂದ ನಾನು ಸ್ಯಾಟ್ಲೈಟ್ ತಲುಪೋಷ್ಟೊತ್ತಿಗೆ ಎಂಟು ಗಂಟೆ ಆಗಿತ್ತು. ನನ್ನ ವೀಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಕಮೆಂಟ್ ಮಾಡಿ. Okay, thank you.